ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಓಂ ಗುರುಭ್ಯೋ ನಮಃ. ಪಂ ಪರಮಾತ್ಮನೇ ನಮಃ. ಧುಂ ದುರ್ಗಾಯೈ ನಮಃ. ಪ್ರಿಯ ವೀಕ್ಷಕರೇ, ವೃಶ್ಚಿಕ ರಾಶಿ ಗುರು ಗೋಚಾರ ಫಲ 49 ದಿವಸ ವೃಶ್ಚಿಕ ರಾಶಿ ಜಾತಕರಿಗೆ ದೇವರ ಆಶೀರ್ವಾದ, ಗುರುಬಲ ಆರಂಭ, ರಾಜಯೋಗ ಆರಂಭ. ನೀವೆಲ್ಲೆಲ್ಲಿ ಏನೇನು ಮಾಡ್ತೀರೋ ಅಲ್ಲೆಲ್ಲ ನಿಮ್ಮ ಅದೃಷ್ಟ, ಎಲ್ಲೆಲ್ಲಿ ಕಾಲಿಡ್ತೀರೋ ಅಲ್ಲೆಲ್ಲ ಸಕ್ಸಸ್ ಅನ್ನೋದನ್ನ ಗುರು ತಂದು ಕೊಡ್ತಾನೆ. ದೇವಗುರು ಬೃಹಸ್ಪತಿ ವೃಶ್ಚಿಕ ರಾಶಿಯವರಿಗೆ ದ್ವಿತೀಯಾಧಿಪತಿ ಮತ್ತು ಪಂಚಮಾಧಿಪತಿ. ದ್ವಿತೀಯಾಧಿಪತಿ ಎಂದಾಗ ಎರಡನೇ ಮನೆ ಆಕ್ಟಿವೇಟ್ ಆಗುತ್ತೆ, ಧನ. ಯಾಕಂದ್ರೆ ಎಲ್ಲದಕ್ಕೂ ಧನಂ ಮೂಲಂ ಇದಂ ಜಗತ್. ಯಾರು ವೃಶ್ಚಿಕ ರಾಶಿ ಜಾತಕರಿಗೆ ವಿಶಾಖ ನಕ್ಷತ್ರ 4ನೇ ಪಾದ, ಅನುರಾಧ ನಕ್ಷತ್ರ ಮತ್ತು ಜ್ಯೇಷ್ಠ ನಕ್ಷತ್ರ 1, 2, 3, 4ನೇ ಪಾದ ಆಗಿದ್ರೆ ನೀವೆಲ್ಲ ವೃಶ್ಚಿಕ ರಾಶಿ ಜಾತಕರು. ವೃಶ್ಚಿಕ ರಾಶಿ ಜಾತಕರಿಗೆ ಭಾಗ್ಯಭಾವದಲ್ಲಿ ಗುರು ಸಂಚಾರ ಆಗ್ತಾನೆ. 18/10/2025 ರಾತ್ರಿ 7:47 49 ದಿನಗಳ ಕಾಲ ಗುರು ಶುಭ ಫಲವನ್ನ ಕೊಡ್ತಾನೆ. 12/11/2025 ಹಗಲು 1:42 ಗುರು ವಕ್ರಿಯಾಗ್ತಾನೆ. 5 ಡಿಸೆಂಬರ್ 2025 ಮಿಥುನ ರಾಶಿಗೆ ಗುರು ಸಾಯಂಕಾಲ 5:25 ಮತ್ತೆ ವಾಪಸ್ ಹೋಗ್ತಾನೆ. ಅಂದ್ರೆ ಅತಿಚಾರಿಯಾದಂತಹ ಗುರು ಒಂದೇ ವರ್ಷದಲ್ಲಿ ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಸೊ ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗುತ್ತೆ ಹಾಗಾದ್ರೆ ಅನ್ನುವಂತಹ ವಿಚಾರವನ್ನ ತಿಳಿಸ್ತಾ ಇದ್ದೀನಿ. ವೃಶ್ಚಿಕ ರಾಶಿ ಜಾತಕರಿಗೆ ನಿಮ್ಮ ಅದೃಷ್ಟ, ನಿಮ್ಮ ಭಾಗ್ಯೋದಯ ಆಗತ್ತೆ. ಭಾಗ್ಯ ಅಂದ್ರೆ ಏನು, ಅದೃಷ್ಟ ಅಂದ್ರೆ ಏನು ಅನ್ನೋದು ನಿಮ್ಗೆ ಗೊತ್ತಿರ್ಬೇಕು. ಕರ್ಮ ಅಂದ್ರೆ ಏನು? ಕರ್ಮ ಅಂದ್ರೆ ಕೆಲಸ ಮಾಡೋದು. ಆ ಕರ್ಮಕ್ಕೆ ಅದೃಷ್ಟ ಇದ್ದಾಗ ಸ್ವಲ್ಪ ಕೆಲಸ ಮಾಡಿದ್ರೆ ಹೆಚ್ಚು ಲಾಭ ಬರುತ್ತೆ. ಇಲ್ಲ ಅಂದ್ರೆ ಕೆಲಸ ಜಾಸ್ತಿ ಮಾಡ್ತೀರಾ, ಲಾಭ ಕಮ್ಮಿ ಬರುತ್ತೆ. ಹಾಗೆ ನೋಡಿ, ಗುರು 9ನೇ ಮನೇಲಿ ಬಂದಾಗ ನಿಮಗೆ ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡುವಂತ ಯೋಗ. ಕೆಲವರು ಓದೋದಕ್ಕೋಸ್ಕರ ಬೇರೆ ಬೇರೆ ದೇಶಗಳಿಗೆ ಹೋಗ್ತೀರಾ, ಯುರೋಪಿಯನ್ ದೇಶಗಳಿಗೆ ಹೋಗ್ಬೋದು, ಅಥವಾ UK, ಯಾವುದೋ ಬೇರೆ ಯಾವುದೇ ದೇಶ ಆಗ್ಬೋದು, ಅರಬ್ ಆಗಿರ್ಬೋದು, USA ಆಗಿರ್ಬೋದು. ಈಗೆಲ್ಲ ಟ್ಯಾರಿಫ್ ವಾರ್ ನಡೀತಾ ಇದೆ, ನಮ್ಗೆಲ್ಲ ವೀಸಾ ಸಿಗುತ್ತಾ? ಈಗ ಗುರುಬಲ ಬಂದಾಗ ನಿಮಗೆಲ್ಲ ಅವಕಾಶ ನಿಮಗೆ ಪ್ರಾಪ್ತಿ ಆಗ್ಬಿಡುತ್ತೆ. ವಿದ್ಯಾಭ್ಯಾಸ MS ಮಾಡಕ್ ನೀವು ಬೇರೆ ಬೇರೆ ದೇಶಗಳಿಗೆ ಹೋಗ್ಬೋದು.
ಹೈಯರ್ ಲರ್ನಿಂಗ್ಸ್ ಯಾವುದೇ ಆಗಿರ್ಬೋದು, ಹೈಯರ್ ಲರ್ನಿಂಗ್ಸ್, PhD ಅಂತಹ ವಿದ್ಯೆಯನ್ನ ಓದೋದಕ್ಕೆ ವೃಶ್ಚಿಕ ರಾಶಿ ಜಾತಕರು ಫಾರಿನ್ಗೆ ಹೋಗ್ತೀರಾ. ಇನ್ನು ರಾಜಕಾರಣಿಗಳ ಭವಿಷ್ಯ ಏನಾಗುತ್ತೆ ಅನ್ನುವಂಥದ್ದು. ಇಷ್ಟು ದಿವಸ ರಾಜಕಾರಣಿಗಳು ವೃಶ್ಚಿಕ ರಾಶಿಯವರಿಗೆ ಒಂಥರ ಮಾನಸಿಕವಾಗಿ ರಾಜಕಾರಣದಲ್ಲಿ ಚೀಫ್ ಮಿನಿಸ್ಟರ್ ಆಗಿರ್ಬೋದು, ಡೆಪ್ಯೂಟಿ CM ಆಗಿರ್ಬೋದು, ಅಥವಾ ಮಂತ್ರಿಗಳಾಗಿರ್ಬೋದು. ವೃಶ್ಚಿಕ ರಾಶಿ ಜಾತಕರು ಅಂದಾಗ ಮಾನಸಿಕ ನೆಮ್ಮದಿ ಅನ್ನೋದೇ ಇರಲಿಲ್ಲ. ಪಂಚಮ ಶನಿ ಕಾಟ, ಶನಿ ವಕ್ರಿ ಆದಾಗೆಲ್ಲ ಅರ್ಧಾಷ್ಟಮ ಶನಿ ಕಾಟ, ಏನಾದ್ರೂ ಒಂದು ತೊಂದರೆಗಳ ಅನುಭವಿಸ್ತಾ ಇದ್ರಿ. ಈಗ ಗುರುಬಲ ಬಂದ ಮೇಲೆ ನಿಮ್ಗೆ ಇವೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಿಮ್ಮನ್ನ ಗುರುತಿಸಿ ನಿಮ್ಮ ಪಾರ್ಟಿಲೇ ನಿಮ್ಗೆ ಒಳ್ಳೆ ಸ್ಥಾನಮಾನ ಪ್ರಾಪ್ತಿಯಾಗ್ಬಿಡುತ್ತೆ ವೃಶ್ಚಿಕ ರಾಶಿ ಜಾತಕರಿಗೆ. ನಿಮ್ಮ ತಂದೆಗೆ ಉತ್ತಮವಾದಂತಹ ಕಾಲ ಆರಂಭ ಆಗ್ತಾ ಇದೆ. ಗುರು ಅಂದಾಗ ಗೌರವ ಜಾಸ್ತಿ ಆಗುತ್ತೆ. ಹೈಯರ್ ನಾಲೆಜ್ ಅಂತೀವಿ, ಹೆಚ್ಚು ಜ್ಞಾನ ನಿಮಗೆ ಪ್ರಾಪ್ತಿಯಾಗುತ್ತೆ. ಆಶೀರ್ವಾದಗಳು, ಬ್ಲೆಸ್ಸಿಂಗ್ಸ್ಗೆ ಕಾರಕ ಗ್ರಹ, ಫಿಲಾಸಫಿಗೆ ಕಾರಕ ಗ್ರಹ, ಇಂಟ್ಯೂಷನ್ಗೆ ಕಾರಕ ಗ್ರಹ, ಸ್ಪಿರಿಚುಯಾಲಿಟಿಗೆ ಕಾರಕ ಗ್ರಹ. ನೋಡಿ, ಗುರು 9ನೇ ಮನೇಲಿ ಹೋದಾಗ ಅಭಿವೃದ್ಧಿ ಆಗ್ತೀರಿ, ಧನವಂತರಾಗ್ತೀರಿ, ಉತ್ತಮ ಆರೋಗ್ಯನೂ ಕೂಡ ಪ್ರಾಪ್ತಿಯಾಗುತ್ತೆ. ದುಡ್ಡಿದ್ದು ಆರೋಗ್ಯ ಇಲ್ಲ ಅಂದ್ರೆ ಏನ್ ಪ್ರಯೋಜನ? ಹೆಲ್ತ್, ವೆಲ್ತ್ ಮತ್ತೆ ಹ್ಯಾಪಿನೆಸ್, ಈ ಮೂರು ಕೂಡ ನಿಮಗೆ ಪ್ರಾಪ್ತಿಯಾಗುವಂತ ಸಮಯ ಬಂತು. ಸರ್ಕಾರದಲ್ಲಿ ನಿಮಗೆ ಪ್ರಶಂಸೆ ಮತ್ತು ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ. ರಾಜಕಾರಣಿಗಳಂತೂ ತುಂಬಾ ಫೇಮಸ್, ಜನಪ್ರಿಯರಾಗ್ಬಿಡ್ತೀರಿ. ಅಧಿಕಾರನೂ ಕೂಡ ನಿಮಗೆ ಸುಲಭವಾಗಿ ಪ್ರಾಪ್ತಿಯಾಗುತ್ತೆ. ಆದಾಯದಲ್ಲಿ ವೃದ್ಧಿಯಾಗುತ್ತೆ. ಧಾರ್ಮಿಕ ಕಾರ್ಯಗಳನ್ನ ನೀವು ಕೈಗೊಳ್ತೀರಿ. ಉತ್ತಮ ಆಹಾರವನ್ನ ಸೇವನೆ ಮಾಡ್ತೀರಿ. ದಯಾವಂತರಾಗಿರ್ತೀರಿ. ಉತ್ತಮ ಭವಿಷ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ. ತಾವು ಮಾಡ್ತಿರುವಂತ ವೃತ್ತಿಯಲ್ಲಿ ಪ್ರಮೋಷನ್ ಸಿಗುತ್ತೆ. ಸಕಲ ರೀತಿಯಲ್ಲೂ ವೃಶ್ಚಿಕ ರಾಶಿಯವರಿಗೆ ಸೌಭಾಗ್ಯ ಪ್ರಾಪ್ತಿಯಾಗುತ್ತೆ. ನೋಡಿ, ಇಷ್ಟೆಲ್ಲ ಶುಭ ಫಲಗಳು ವೃಶ್ಚಿಕ ರಾಶಿಯವರಿಗೆ ಪ್ರಾಪ್ತಿಯಾಯಿತು. ಪಂಚಮ ಭಾವ ಆಕ್ಟಿವೇಟ್ ಆಗೋಯ್ತು. ಪಂಚಮ ಭಾವದ ನಿಮ್ಮ ಕ್ರಿಯೇಟಿವ್ ಮೈಂಡ್, ಎಲ್ಲಿ ಹಣ ಹೂಡಿಕೆ ಮಾಡ್ತೀರಿ ಅಲ್ಲಿ ದುಡ್ಡು ಉತ್ಪತ್ತಿ ಆಗುತ್ತೆ. ಎಲ್ಲಿ ಕಾಲಿಟ್ರೆ ಅಲ್ಲಿ ನೀರು ಬರುತ್ತಲ್ವಾ, ಹಾಗೆ ಪವಿತ್ರವಾದಂತಹ ಪುಣ್ಯ ಪುರುಷರು ಸಂಚಾರ ಮಾಡ್ಬೇಕಾದ್ರೆ ಹಾಗೆ ನೀವೆಲ್ಲಿ ಹಣ ಹೂಡಿಕೆ ಮಾಡ್ತೀರೋ ಅಲ್ಲೆಲ್ಲ ಹಣ ಜಾಸ್ತಿ ಆಗ್ತಾ ಹೋಗುತ್ತೆ. ಅದು ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಜೂಜಾಟಗಳಾಗಿರ್ಬೋದು, ಕ್ಯಾಸಿನೋ ಆಗಿರ್ಬೋದು, ಮ್ಯಾಚ್ ಫಿಕ್ಸಿಂಗ್ ಆಗಿರ್ಬೋದು, ಎಲ್ಲದರಲ್ಲೂ ಹಣ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗುವಂತಹ ಯೋಗ ಉಂಟಾಗುತ್ತೆ. ಅದಕ್ಕೆ ಸ್ತ್ರೀ ಮತ್ತು ಪುರುಷ, ವಧು ಮತ್ತು ವರ ಅಥವಾ ಪತಿ ಪತ್ನಿ ಇಬ್ಬರ ಜಾತಕಗಳನ್ನ ನೀವು ತೋರಿಸ್ಬೇಕು. ವಿವಾಹ ಆಗೋಕ್ಕಿಂತ ಮೊದಲು ತೋರಿಸ್ಬೇಕು, ಮಕ್ಕಳಾಗ್ತಾರೋ ಇಲ್ವೋ ಅಂತ ತಿಳ್ಕೊಳಕ್ಕೆ. ಮಕ್ಕಳಾಗ್ಲೇ ಆಗ್ತಾನೆ ಇಲ್ಲ ಅಂದ್ರೆ ವಿವಾಹ ಆದ್ಮೇಲೆ ಇಬ್ಬರು ಜಾತಕವನ್ನ ತೋರಿಸಿದಾಗ ಬೀಜ ಸ್ಫುಟ, ಕ್ಷೇತ್ರ ಸ್ಫುಟವನ್ನ ನೋಡಿ ನಿಮ್ಗೆ ಏನ್ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ನಾನು ತಿಳ್ಸಕ್ಕೆ ಸಾಧ್ಯ ಆಗತ್ತೆ.
ಮಕ್ಕಳಿಗೆ ಅಭಿವೃದ್ಧಿಯನ್ನ ಹೊಂದುತ್ತಾರೆ ನಿಮ್ಮ ಮಕ್ಕಳು. ನಿಮಗೆ ಆದಷ್ಟು ದೈವ ಭಕ್ತಿಯನ್ನ ಈ ಸಮಯದಲ್ಲಿ ಮಾಡ್ತಾ ಹೋದ್ರೆ ನೀವು ಮಾಡಿರುವಂತಹ ಪುಣ್ಯ ಹಿಂದಿನ ಜನ್ಮದಲ್ಲಿ ಏನ್ ಮಾಡಿದಿರೋ ಅದು ಆಕ್ಟಿವೇಟ್ ಆಗಿ ನಿಮಗೆ ಒಳ್ಳೆ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಿಮಗೆ ಧನಾಧಿಪತಿಯಾಗಿರುವಂತಹ ಗುರು ಆಕ್ಟಿವೇಟ್ ಆಗಿರೋದ್ರಿಂದ ನೀವು ENT ಡಾಕ್ಟರ್ಗಳಾಗಿದ್ರೆ ಅಥವಾ ಹೋಟೆಲ್ ಬಿಸ್ನೆಸ್ ನಡೆಸ್ತಾ ಇದ್ರೆ, ಯಾವುದೇ ಹೋಟೆಲ್ ಇರ್ಬೋದು, ಒಳ್ಳೆ ಧನ ಪ್ರಾಪ್ತಿ ಹೆಚ್ಚಾಗುತ್ತೆ. ಯಾಕಂದ್ರೆ ದ್ವಿತೀಯಾಧಿಪತಿನೇ ಗುರು. ಗುರು ಈಗ ಭಾಗ್ಯಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ ಬಿಸ್ನೆಸ್ ಡಲ್ ಆಗ್ಬಿಟ್ಟಿದ್ರೆ ಈಗ ಗ್ರೋತ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಈ 49 ದಿವಸ. ಗುರುಜಿ ನನಗೇನು ಒಳ್ಳೇದಾಗ್ತಾ ಇಲ್ಲ, ನಾನು ಎಷ್ಟೋ ದಿವಸದಿಂದ ನಿಮ್ ವಿಡಿಯೋ ನೋಡ್ತಾ ಇದ್ದೀನಿ, ನಿಮ್ಮೊಬ್ಬರದೇ ನೋಡ್ತಾ ಇಲ್ಲ, ಬೇರೆ ಬೇರೆ ಚಾನೆಲ್ ಹೋಗ್ತಾ ಇರ್ತೀನಿ. ಆ ಗುರುಜಿ ಏನ್ ಹೇಳ್ತಾರೋ, ಈ ಗುರುಜಿ ಏನ್ ಹೇಳ್ತಾರೋ, ಅಲ್ವಾ, ಆ ಗುರುಜಿ ಕರೆಕ್ಟಾಗಿ ಹೇಳ್ತಾರಾ, ಈ ಗುರುಜಿ ಕರೆಕ್ಟಾಗಿ ಹೇಳ್ತಾರಾ? ಅದೆಲ್ಲದಕ್ಕಿಂತ ಮುಂಚೆ ಈಗ ಗುರು ಭಾಗ್ಯಭಾವದಲ್ಲಿ ಬಂದಿದ್ದಾನೆ ಅಂದ್ರೆ ನಿಮ್ಮ ಹಣೆ ಬರವನ್ನ ನೀವು ಬರ್ಕೊಳ್ಳಿ. ನಿಮ್ಮ ಅದೃಷ್ಟವನ್ನ ನೀವು ಬರ್ಕೋಬೇಕಾದ್ರೆ ನಿಮ್ಮ ಕೈ ರೇಖೆಗಳನ್ನಾದ್ರೂ ತೋರಿಸಿ, ಇಲ್ಲ ಡೇಟ್ ಆಫ್ ಬರ್ತ್ ಇದ್ರೆ ಡೇಟ್ ಆಫ್ ಬರ್ತ್ ಆದ್ರೂ ಕೊಟ್ರಿ, ಜಾತಕ ಇದ್ರೆ ಜಾತಕವನ್ನಾದ್ರೂ ಕೊಟ್ಟು ಪರಿಹಾರಗಳನ್ನ ನೀವು ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇಲ್ಲದ ಈ 49 ದಿವಸನೂ ಆಟ ಆಡ್ಕೊಂಡು ಆಗೋಗುತ್ತೆ. ಆಮೇಲೆ ಮತ್ತೆ ಕಮೆಂಟ್ ಮಾಡ್ತೀರಾ, ಗುರುಜಿ ನನಗೇನು ಒಳ್ಳೇದಾಗಿಲ್ಲ ಗುರುಜಿ, ನೀವ್ ಹೇಳ್ತಿರೋದೇ ಸುಳ್ಳೇನೋ ಅನ್ನೋ ಭಾವನೆ ಬಂದ್ಬಿಡುತ್ತೆ. ಗೋಚಾರದಲ್ಲಿ ಗ್ರಹಗಳು ಸುಳ್ಳೆಲ್ಲ ಇಲ್ಲ. ದೇವಗುರು ಬೃಹಸ್ಪತಿ ನಿಮ್ಗೆ ಫಲ ಕೊಡ್ಲೇಬೇಕು, ಫಲ ಕೊಟ್ಟು ಹೋಗ್ತಾ ಇರ್ತಾನೆ. ನಿಮ್ ಜಾತಕದಲ್ಲಿ ಗುರುನೇ ಮೃತಾವಸ್ಥೆ, ಬಾಲ್ಯಾವಸ್ಥೆಯಲ್ಲಿದ್ರೆ ಅದನ್ನೇನ್ ಹೇಗೆ ಆಕ್ಟಿವೇಟ್ ಮಾಡ್ಬೇಕು, ಯಾವ ಕಕ್ಷೆನಲ್ಲಿದ್ದಾನೆ, ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾನೆ ಗುರು, ಸರ್ವಾಷ್ಟಕ ವರ್ಗ ಭಿನ್ನಾಷ್ಟಕ ವರ್ಗಗಳನ್ನೆಲ್ಲ ನಿಮ್ಮ ಜಾತಕದಲ್ಲಿ ನೋಡ್ಬೇಕಾಗತ್ತೆ. ಅದನ್ನ ನೀವು ತೋರಿಸ್ಬೇಕು. ಪ್ರಿಯ ವೀಕ್ಷಕರೇ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲರಿಗೆ ಬೆಳಕನ್ನ ತೋರಿಸುವಂತಹ ಕೆಲಸವನ್ನ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.